ಆರೋಗ್ಯ ಸಭೆಯಲ್ಲಿ ತನ್ನದೇ ಛಾಪನ್ನು ಮೂಡಿಸಿರುವಂತಹ ಮಣಿಪಾಲ ಆರೋಗ್ಯ ಸಂಸ್ಥೆಯ ವತಿಯಿಂದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾರಂಭವನ್ನು ಆಚರಿಸಲಿದ್ದು ಈ ರಜತ ಮಹೋತ್ಸವದ ಅಂಗವಾಗಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ನೋಂದಣಿಯನ್ನು ಪ್ರಾರಂಭ ಮಾಡಲಾಗಿದೆ ಎಂದು ಮಣಿಪಾಲದ ವ್ಯವಸ್ಥಾಪಕರಂತಹ ಮೋಹನ್ ಶೆಟ್ಟಿರವರು ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಅವರು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಒಂದು ಆರೋಗ್ಯ ಕಾರ್ಡನ್ನು ಬಿಡುಗಡೆಗೊಳಿಸಿ ಮಾತನಾಡಿ ಮಣಿಪಾಲ ಸಂಸ್ಥೆಯು ತಮ್ಮ ಆರೋಗ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದು ಮಣಿಪಾಲದ ಆರೋಗ್ಯ ಕಾರ್ಡ್ ಲಭ್ಯವಾಗಲಿದೆ ಎಂದು ತಿಳಿಸಿದ್ದಾರೆ ಮೋಹನ್ ಮಣಿಪಾಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ಮಣಿಪಾಲ ಆರೋಗ್ಯ ಕಾರ್ಡ್ ಬಗ್ಗೆ ನಾನು ಒಂದೆರಡು ಮಾತನಾಡಿದ ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಮಣಿಪಾಲ್ ಆರೋಗ್ಯ ಕಾರ್ಡ್ ಎರಡ್ ಸಾವಿರ ಇಸ್ವಿಯಲ್ಲಿ ಆರಂಭ ಆಯಿತು ಇಪ್ಪತ್ನಾಲ್ಕು ವರ್ಷ ಯಶಸ್ವಿಯಾಗಿ ಪೂರೈಸಿ ಇವತ್ತು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದು ಅಂದ್ರೆ ರಜತ ಮಹೋತ್ಸವ ನಾವು ಕಾಲಿಟ್ಟಿದ್ದೇವೆ ಸೊ ಇಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ ಜೊತೆಗೆ ಸಾಕಷ್ಟು ಜನ ಇದರ ಪ್ರಯೋಜನ ಪಡ್ಕೊಂಡಿದ್ದಾರೆ ನಾವು ಆರಂಭದಲ್ಲಿ ಮಾಡುವಾಗ ಮೂರ್ ಸಾವಿರ ಇನ್ನೂರು ಕುಟುಂಬಗಳು ಮಾತ್ರ ಇದನ್ನ ಮಾಡಿ ಪ್ರಯೋಜನ ಪಡ್ಕೊಂಡಿದ್ರು ಈಗ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೆಂಬ್ ಕುಟುಂಬಗಳು ಅಂದ್ರೆ ಸುಮಾರು ಆರು ಲಕ್ಷ ಇಪ್ಪತ್ತೈದು ಸಾವಿರ ಮೆಂಬರ್ ನಮ್ಮ ಮಣಿಪಾಲ ಆರ್ಕಣ ಮಾಡ್ಸ್ಕೊಂಡು ಇದ್ದರ ಪ್ರಯೋಜನ ಪಡ್ಕೊಂಡಿದ್ದಾರೆ ಸೊ ಮಣಿಪಾಲ ಆರ್ಕಡೆ ಬೇರೆ ಬೇರೆ ಬೆನಿಫಿಟ್ ಇದೆ ಬೇರೆ ಬೇರೆ ಆಸ್ಪತ್ರೆಗೆ ಬೇರೆ ಬೇರೆ ತಡೆ ಡಿಸ್ಕೌಂಟ್ ಕರೆಕ್ಟ್ ಇದೆ ಸೊ ನಮ್ಮ ಕಸ್ತಬಾ ಆಸ್ಪತ್ರೆ ಮಣಿಪಾಲದಲ್ಲಿ ಆ ಡಾಕ್ಟರ್ ಭೇಟಿ ಮಾಡಿದ್ರೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಆನಂತರ ನಾವು ಅವರ ಬ್ಲಡ್ ಟೆಸ್ಟ್ ಇನ್ವೆಸ್ಟಿಗೇಷನ್ ಇಲ್ಲಿ ಪದೈದು ಪರ್ಸೆಂಟ್ ರಿಸ್ಪಾನ್ಸ್ ಸಿಗುತ್ತೆ ಅಥವಾ ಯಾವುದೇ ರಿಲೇಜ್ ಇನ್ವೆಸ್ಟಿಗೇಷನಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಥವಾ ಪಾದ ತಪಾಸಣೆ ಡಯಾಬಿಟಿಕ್ ಪೇಷಂಟ್ ಒಳ ಮುಖ್ಯ ಅದು ಮಾಡಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಓಪಿಡಿ ಪ್ರೊಸೀಸರ್ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಈಗ ಬೇರೆ ಬೇರೆ ರೀತಿ ಡಿಸ್ಕೌಂಟ್ ಸೌಲಭ್ಯ ಸಿಗುತ್ತೆ ಒಂದು ವೇಳೆ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವ ಸಂದರ್ಭ ಒದಗಿ ಬಂದ್ರೆ ಆಗ ಇಪ್ಪತ್ತೈದು ಪರ್ಸೆಂಟ್ ತನಕ ಮಣಿಪಾಲ ಮೂಲಕ ಡಿಸ್ಕೌಂಟ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಮತ್ತೆ ಮಣಿಪಾಲ ಕಾರ್ಡ್ ಮಾಡೋದ್ರಿಂದ ಮರಿ ಮಣಿಪಾಲ ಸಂಸ್ಥೆ ಅಲ್ಲದೆ ನಮ್ಮ ಸಹ ಸಂಸ್ಥೆಗಳು ಅಂದರೆ ಕರಾವಳಿ ಭಾಗದಲ್ಲಿರುವಂತಹ ಎಲ್ಲ ಆಸ್ಪತ್ರೆಗಳು ಅಂತ ಹೇಳ್ಬೋದು ಡರ್ ಟಿಪೇ ಆಸ್ಪತ್ರೆ ಉಡುಪಿ ಡಾಕ್ಟರ್ ಟಿಬಿಪೇ ಹೋಟಲ್ ಆಸ್ಪತ್ರೆ ಕಾರ್ಕಳ ಕೆ ಎಂ ಸಿ ಮಣಿಪಾಲದಲ್ಲಿರುವ ಆಸ್ಪತ್ರೆಗಳು ಜ್ಯೋತಿ ಸರ್ಕಲ್ ಮತ್ತು ಇನ್ನೊಂದು ಅತ್ತವರ ಜೊತೆಗೆ ಜ್ಯೋತಿ ದುರ್ಗಾ ಸಂಜೀವಿನಿ ಆಸ್ಪತ್ರೆ ಕಟೀಲು ಮಣಿಪಾಲ ಆಸ್ಪತ್ರೆ ಗೋವಾ ಇದರ ಜೊತೆಗೆ ಮಣಿಪಾಲ ಮತ್ತು ಮಂಗಳ ಡೆಂಟಲ್ ಕಾಲೇಜು ಮತ್ತು ಆಯುರ್ವೇದ ಸಂಸ್ಥೆಗಳಲ್ಲಿ ಕೂಡ ಇದರ ಆ ಸಾಧ್ಯ ಇದೆ ಸೊ ಮಣಿಪಾಲ್ ಕಾರ್ಡ್ ಅಲ್ಲಿ ಟೋಟಲ್ ಮಣಿಪಾಲ್ ಕಾರ್ಡ್ ಅಲ್ಲಿ ಎರಡು ತಡ ಕಾರ್ಡ್ ಇದೆ ಒಂದು ವರ್ಷದ ಕಾರ್ಡ್ ಇದೆ ಎರಡು ವರ್ಷದ ಕಾರ್ಡ್ ಇದೆ ಫ್ಯಾಮಿಲಿ ಕಾರ್ಡ್ ಇದೆ ವೈಯಕ್ತಿಕ ಕಾರ್ಡ್ ಇದೆ ಫ್ಯಾಮಿಲಿ ಪ್ಲಸ್ ಕಾರ್ಡ್ ಇದೆ ವೈಯಕ್ತಿಕ ಕಡೆ ಅಂದರೆ ಒಬ್ಬರಿಗೋಸ್ಕರ ಇರುವಂತದ್ದು ಫ್ಯಾಮಿಲಿ ಕಾರ್ಡ್ ಅಂದರೆ ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ ಮತ್ತು ಮಕ್ಕಳು ಇಪ್ಪತ್ತೈದು ವರ್ಷದ ಮದುವೆ ಆಗದೆ ಎಷ್ಟು ಮಕ್ಕಳು ಕಡೆ ಕವರ್ ಆಗುತ್ತೆ ಅಂದರೆ ಫ್ಯಾಮಿಲಿ ಪ್ಲಸ್ ಅಂತ ಹೇಳಿದ್ರೆ ಈ ಫ್ಯಾಮಿಲಿ ಜೊತೆಗೆ ನಾಲ್ಕು ಜನರೇ ಆಡ್ ಮಾಡಲಿಕ್ಕೆ ಅವಕಾಶ ಇದೆ ಒಂದು ಅವರ ತಂದೆ ತಾಯಿ ಮತ್ತೆ ಅವರ ಹೆಂಡತಿ ತಂದೆ ತಾಯಿ ಹೀಗೆ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಸೊ ನಾನು ಹೇಳಿದಾಗೆ ಕಳೆದ ವರ್ಷ ನಾವು ಸುಮಾರು ಮಣಿಪಾಲಕಾರ್ಡ್ ಮೂಲಕ ಗಣದ ಫೈನಾನ್ಸ್ ಇಯರ್ ಅಲ್ಲಿ ಐವತ್ತೆರಡು ಪರ್ಸೆಂಟ್ ಜನ ಪಿ ಡಿ ಆಗಿ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಜನ ಇನ್ಫೇಶಿ ಪ್ರಯೋಜನ ಪಡ್ಕೊಂಡಿದ್ದಾರೆ ನಮ್ಮ ಮಣಿಪಾಲ ಕಸ್ತಬಾ ಆಸ್ಪತ್ರೆ ಒಂದರಲ್ಲಿ ನಾವು ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕೋಟಿ ರಿಯಾಯಿತಿ ಸೌಲಭ್ಯ ಕೊಟ್ಟಿದ್ದೇವೆ ಅಂತ ನಾವು ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ ಸೊ ಒಟ್ಟಾರೆ ಏಳು ಪ್ಲಸ್ ಎರಡು ಡೆಂಟಲ್ ಕಾಲೇಜ್ ಸೇರಿ ಒಂಬತ್ತು ಆಸ್ಪತ್ರೆಗಳಲ್ಲಿ ಪ್ರಯೋಜನ ಪಡ್ಕೊಳ್ಬಹುದು ಒಂದು ಕಾರ್ಡ್ಲಿ ಒಂಬತ್ತು ಆಸ್ಪತ್ರೆಯಲ್ಲಿ ಪ್ರಯೋಜನ ಪಡ್ಕೊಳ್ಬಹುದು ನವೆಂಬರ್ ಒಳಗಡೆ ಮಣಿಪಾಲ್ ಆರ್ ಮಾಡಿಸಿಕೊಂಡು ಇದರ ನಂತರ ಮಾಡಿಸ್ಕೊಳ್ಳಿ ಅವಕಾಶ ಇಲ್ಲ ಮತ್ತೆ ಮುಂದಿನ ವರ್ಷದಿಂದ ನಂಬರ್ ಸೊ ಚನ್ನಗಿರಿಯಲ್ಲಿ ನೀವು ದಾವಣಗೆರೆ ಶೋರೂಮ್ ಅಂತಿದೆ ಬಸ್ ಸ್ಟಾಂಡ್ ಸೊ ರವೀಂದ್ರ ಅವರು ನಡೆಸ್ತಾ ಇದ್ದಾರೆ ಅಲ್ಲಿ ಮಣಿಪಾಲ್ ಕಾರ್ಡ್ ಅನ್ನ ಮಾಡಿಸಿಕೊಳ್ಬಹುದು ನೈನ್ ಫೈವ್ ತ್ರೀ ಫೈವ್ ತ್ರಿಪಲ್ ಸೆವೆನ್ ತ್ರೀ ಫೋರ್ ನೈನ್ ಧನ್ಯವಾದಗಳು